ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಕನಕಪುರ ಕಥೆಗಳಿಗೆ ಮತ್ತೊಮ್ಮೆ ಆತ್ಮೀಯ ಸ್ವಾಗತ. ಸೊ ಇವತ್ತು ಊರಿಂದ ಸೋಮನಹಳ್ಳಿ ಏನು ಟೋಲ್ ಮುಖಾಂತರ ಬೆಂಗಳೂರಿಗೆ ಬರ್ತಾ ಇದೆ. ಸೊ ಸಂಜೆ ಒಂದು 5 ಗಂಟೆ ಆಗಿದೆ. ಯಾವ ಮಟ್ಟಕ್ಕೆ ಟೋಲು ಬ್ಯುಸಿ ಆಗಿದೆ ಅಂತ ಹೇಳಿದ್ರೆ ನೀವೇ ನೋಡಿ. ನಾನು ಈ ಟೋಲಿಂದ ಈ ಕಡೆ ಇದ್ದೀನಿ, ಆ ಕಡೆ ಹತ್ರ ಹತ್ರ ಒಂದು 200-300 ಮೀಟರ್ವರೆಗೂ ಏನೋ ಜಾಮ್ ಆಗಿದೆ. ಮಳೆ ಬಂದ ಕಾರಣ ಎಲ್ಲ ಒಟ್ಟಿಗೆ ಬಂದಿದಾರಲ್ಲ, ಆ ಕಾರಣದಿಂದ ಜಾಮ್ ಆಗಿದೆ ಅನ್ಸುತ್ತೆ. ಮೈಸೂರು ಬೆಂಗಳೂರು ಕಡೆ ಹೋಗೋರೆಲ್ಲ ಈ ಕಡೆಗೆ ಬರ್ತಾ ಇದ್ದಾರೆ, ಆ ರಸ್ತೆಲಿ ಹೋಗೋರು. ಸೊ ಟೋಲ್ ದರ ಆದ್ಮೇಲೆ ನಾನು ಅನ್ಕೊಂಡಿದ್ದೆ ಇಲ್ಲಿ ಏನೋ ವಾಹನಗಳ ಸಂಖ್ಯೆ ಕಮ್ಮಿ ಆಗತ್ತೆ ಅಂತ, ಆದ್ರೆ ಆಗಿದ್ದೇ ಬೇರೆ. ವಾಹನಗಳ ಸಂಖ್ಯೆ ದಿನೇ ದಿನೇ ಜಾಸ್ತಿ ಆಗ್ತಿದೆ. ಇವತ್ತು ವಾರಾಂತ್ಯ ಆದ್ರಿಂದ ಇರಬಹುದು, ಅದು ಒಂದು ಕಾರಣ ಇರಬಹುದು. ನೋಡಿ ಅಲ್ಲಿ ನಿಮ್ಗೆ ಇಲ್ಲಿ ದೂರದಿಂದ ಕಾಣ್ತಿರ್ಬಹುದು, ವಾಹನಗಳ ಸಂಖ್ಯೆ ಸಡನ್ ಆಗಿ ಜಾಸ್ತಿ ಆಗ್ತಿದೆ. ನೋಡಿ ಅಲ್ಲಿ ಟೋಲ್ ದಾಟ್ ಬಂದ್ಮೇಲೆ ಇಲ್ಲಿ ಸೊ ತರಕಾರಿ, ಸೊಪ್ಪು, ಮಾವಿನ ಹಣ್ಣು ಈ ರೀತಿ ಹಲವು ಪದಾರ್ಥಗಳು ಬೆಂಗಳೂರಿಗೆ ಹೋಗೋರಿಗೆ ತಗೊಳಕ್ಕೆ ಇದೊಂದು ಜಾಗ. ಆಮೇಲೆ ಮಳೆ ಬಂದಿರೋ ಕಾರಣದಿಂದ ಎಲ್ಲ ಒಟ್ಟಿಗೆ ಬಂದಿದಾರಲ್ಲ, ಅದು ಇರಬಹುದು. ಹೆಚ್ಚಿನ ಮಾಹಿತಿಗೆ ಹಾಗೆ ಕನಕಪುರದ ಬಗ್ಗೆ ಹೆಚ್ಚಿನ ಅಪ್ಡೇಟ್ಸ್ಗೋಸ್ಕರ ಈ ವಿಡಿಯೋಗಳನ್ನ ನೋಡ್ತಾ ಇರಿ. ಎಲ್ರಿಗೂ ಒಳ್ಳೇದಾಗ್ಲಿ. ಧನ್ಯವಾದ.